ಹೆದ್ದಾರಿ ಅಂಚಿಗೆ ಚಿಕ್ಕದೊಂದು ಟೀ ಸ್ಟಾಲ್ ನಡೆಸುತ್ತಾ ಕಳೆದ ಎರಡು ಮೂರು ದಶಕಗಳಿಂದ ತಮ್ಮದೇ ಗುಬ್ಬಚ್ಚಿ ಗೂಡಿನಂತೆ ತಮ್ಮದೇ ಆದ ಪುಟ್ಟ ಹಾಗೂ ಸುಂದರ ಜೀವನ ಕಟ್ಟಿಕೊಂಡಿದ್ದ ಕುಟುಂಬವೊಂದು ವಿಧಿಯಾಟಕ್ಕೆ ಸಿಲುಕಿ ನೀರಿನಲ್ಲಿ ಕೊಚ್ಚಿ ಹೋಗಿ ನಿರ್ನಾಮವಾದ ಮನಕಲುಕುವ ದುರ್ಘಟನೆ ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ಸಂಭವಿಸಿದೆ. ಲಕ್ಷ್ಮಣ್ ಬೊಮ್ಮಯ್ಯ ನಾಯ್ಕ್ ಎನ್ನುವ ಸ್ಥಳೀಯ ಮೂಲದ ವ್ಯಕ್ತಿಯೋರ್ವ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಚತುಷ್ಪಥ ಕಾಮಗಾರಿಗೂ ಹತ್ತಾರು ವರ್ಷಗಳ ಮೊದಲೇ ಹೆದ್ದಾರಿ ಅಂಚಿಗೆ ಪುಟ್ಟದಾದ ಟೀ ಸ್ಟಾಲ್ ಅಂಗಡಿಯೊಂದನ್ನ ನಡೆಸುತ್ತಾ ತನ್ನ ಸಂಸಾರ ನಿರ್ವಹಣೆ ಮಾಡಿಕೊಂಡಿದ್ದ. ಗಂಡನಿಗೆ ಬೆಂಬಲವಾಗಿದ್ದಳು ಹೆಂಡತಿ ಶಾಂತಿ ಲಕ್ಷ್ಮಣ್ ನಾಯ್ಕ್. ಈ ಆದರ್ಶ ದಂಪತಿಗಳಿಗೆ ರೋಷನ್ ಎಂಬ ಪುಟ್ಟ ಮಗನೊಬ್ಬನಿದ್ದು, ಆ ಪುಟಾಣಿ ತನ್ನ ಕುಟುಂಬಸ್ಥರ, ಊರ ಗ್ರಾಮಸ್ಥರ ಹಾಗೂ ತಮ್ಮ ಹೋಟೆಲ್ಗೆ ಆಗಾಗ ಬಂದು ಹೋಗುವ ಗ್ರಾಹಕರ ಮುದ್ದಿನ ಕಣ್ಮಣಿಯಾಗಿದ್ದ. ಗುಡ್ಡ ಕುಸಿತದ ದುರಂತದಲ್ಲಿ ಕಟ್ಟಡ ಸಮೇತ ಅವರ ಕುಟುಂಬವೇ ನೀರಿನಲ್ಲಿ ಕೊಚ್ಚಿ ಹೋಗಿದ್ದು, ಈಗಾಗಲೇ ತಂದೆ ತಾಯಿ ಹಾಗೂ ಮಗನ ಮೃತದೇಹ ಗೋಕರ್ಣ ಬಳಿ ಸಮುದ್ರ ತೀರದಲ್ಲಿ ಪತ್ತೆಯಾಗಿದೆ. ಮರಣೋತ್ತರ ಪರೀಕ್ಷೆಯ ಬಳಿಕ ಸ್ವಗ್ರಾಮ ಶಿರೂರಿನಲ್ಲಿ ಅಂತ್ಯ ಸಂಸ್ಕಾರ ನಡೆಸಲಾಯಿತು. ಮೃತದೇಹವನ್ನ ಅವರ ಮೂಲ ಮನೆಗೆ ತರುತ್ತಿದ್ದಂತೆ ಕುಟುಂಬ ಸಂಬಂಧಿಕರ ಹಾಗೂ ಊರಿನವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ತಂದೆ ತಾಯಿ ಜೊತೆ ಪುಟ್ಟ ಮಗುವಿನ ಶವ ನೋಡುತ್ತಿದ್ದಂತೆ ಪೊಲೀಸ್ ಮತ್ತಿತರ ಕೆಲ ಇಲಾಖೆಗಳ ಕೆಲ ಸಿಬ್ಬಂದಿಗಳ ಕಣ್ಣಾಲೆಗಳು ತೇವವಾಗಿ ದುಃಖದ ಬಾಷ್ಪ ಹರಿದು ಬಂದಿತ್ತು. ಒಂದೇ ಕುಟುಂಬದ ಮೂವರ ಚಿತೆಗೆ ಅಗ್ನಿಸ್ಪರ್ಶ ಮಾಡುವ ಈ ಗಳಿಗೆ ಮತ್ತು ಒಟ್ಟಾರೆ ದುರ್ಘಟನೆ ಎಂಥವರ ಮನವನ್ನು ಕಲಕುವಂತಿತ್ತು. ಸಿಪಿಐ ಶ್ರೀಕಾಂತ್ ತೋಟಗಿ, ತಹಶೀಲ್ದಾರ್ ಮತ್ತಿತರ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸ್ಥಳದಲ್ಲಿ ಹಾಜರಿದ್ದರು. ಇದೇ ದುರಂತದಲ್ಲಿ ಅದೇ ಕುಟುಂಬದ ಕುಡಿಯಾದ ಬಾಲಕಿ ಅವಂತಿಕಾ ಕಣ್ಮರೆಯಾಗಿದ್ದು, ಇದೀಗ ಆಕೆ ಕೂಡ ಶವವಾಗಿ ಪತ್ತೆಯಾಗಿದ್ದಾಳೆ. ಲಕ್ಷ್ಮಣ್ ನಾಯ್ಕ್ ಇವರ ಹೋಟೆಲ್ನಲ್ಲಿ ಸಹಾಯಕನಾಗಿದ್ದ ಲಕ್ಷ್ಮಣ್ ನಾಯ್ಕ್ ಅವರ ಭಾವ ಜಗನ್ನಾಥ್ ನಾಯ್ಕ್ ಸಹ ಅದೇ ದುರಂತದಲ್ಲಿ ಮಣ್ಣಿನಡಿ ಸಿಲುಕಿರುವ ಇಲ್ಲವೇ ನೀರಿನಲ್ಲಿ ಕೊಚ್ಚಿ ಹೋಗಿರುವ ಸಾಧ್ಯತೆ ಇದ್ದು ಆತನ ಪತ್ತೆ ಕಾರ್ಯ ಸಹ ಮುಂದುವರೆದಿದೆ. ಹೆದ್ದಾರಿ ಅಂಚಿನ ಗುಡ್ಡ ಕುಸಿತದ ಈ ದುರಂತ ಘಟನೆಯ ಕುರಿತು ಅತೀವ ಬೇಸರ ಹಾಗೂ ನೋವು ವ್ಯಕ್ತಪಡಿಸಿರುವ ಅಗಸೂರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮತ್ತು ಮೃತ ಕುಟುಂಬದ ಕುಟುಂಬ ಸಂಬಂಧಿ ರಾಮಚಂದ್ರ ನಾಯ್ಕ್ ನಮ್ಮ ವಿಸ್ಮಯ ಟಿವಿಯೊಂದಿಗೆ ತಮ್ಮ ನೋವು ತೋಡಿಕೊಂಡರು.
ಈ ನನ್ನ ಸಂಬಂಧಿ ಲಕ್ಷ್ಮಣ ನಾಯಕ್ ಅವರು ಈ ಹೋಟೆಲ್ ಹೆಸರು ಒಂದು ಇಪ್ಪತ್ತು ವರ್ಷದಿಂದ ಇಲ್ಲಿ ಬಾ ರಸ್ತೆ ಸೈಡಿಗೆ ಹೋಟೆಲ್ ಮಾಡ್ಕೊಂಡು ಜೀವನ ನಡೆಸ್ತಿದ್ದ ಜನ. ಏನೋ ಇವತ್ತು ಈ ಐಬಿರೋ ಒಂದು ದುರಾಯುಧ ಕೆಲಸದಿಂದ ಅಚಾನಕವಾಗಿ ಗುಡ್ಡ ಕುಸಿದು ಅವ್ರ ಕುಟುಂಬನೇ ಹೋಗ್ಬಿಟ್ಟಿದೆ, ಮಕ್ಕಳು ಮರಿಯೆಲ್ಲ ಭಾರಿ ನಮಗೆ ದುಃಖ ಆಗ್ತುಂಟು. ಮತ್ತು ಈ ಇವರು ಕೆಲಸ ಇದಕ್ಕೆ ಇಷ್ಟೇ ಅಲ್ಲ, ಇಡೀ ಅನೇಕ ಕುಟುಂಬಗಳನ್ನು ಹೋಗೋ ಕಂಡೀಷನ್ಸ್ ಇದೆ. ಇವರು ಮಾಡಿದ ಕೆಲಸ ಒಂದೂ ಸರಿ ಆಗ್ತಿಲ್ಲ. ಈಗ ನೋಡಿ, ಕುಮಟಾ ಹೌದು, ಇಲ್ಲಿ ಹೌದು, ಕಾರವಾರ ಹೌದು, ಪ್ರತಿಯೊಂದು ಕೂಡ ಅದು ನಡೀತಾ ಉಂಟು. ಹಾಗಾಗಿ ಇದ್ರ ಬಗ್ಗೆ ಏನೋ ಒಂದು ಮುಂಜಾಗ್ರತೆ ಕ್ರಮ ತಗೊಂಡು ಜನಕ್ಕಿಂತ ಇಂಥ ದುರಂತ ಆಗದಂತೆ ನೋಡ್ಕೊಳ್ಬೇಕು ನನ್ನ ಮನವಿ.
ಒಟ್ಟಿನಲ್ಲಿ ಪುಟ್ಟ ಸಂಸಾರ ಕಟ್ಟಿಕೊಂಡಿದ್ದ ಲಕ್ಷ್ಮಣ್ ನಾಯ್ಕ್ ಕುಟುಂಬ ಗುಬ್ಬಚ್ಚಿ ಗೂಡಿನಂತೆ ಕೊಚ್ಚಿ ಹೋಗಿ ದುರಂತ ಅಂತ್ಯ ಕಂಡಿದ್ದು, ಮೃತರ ಆತ್ಮಗಳಿಗೆ ಚಿರಶಾಂತಿ ಕೋರಿ ಜಿಲ್ಲಾಡಳಿತ, ಐಆರ್ಬಿ, ಎನ್ಎಚ್ಎಐ ಸಂಬಂಧಿತ ಜನಪ್ರತಿನಿಧಿಗಳು ಈಗಲಾದರೂ ಎಚ್ಚೆತ್ತು ರಾಷ್ಟ್ರೀಯ ಹೆದ್ದಾರಿ ಸಾವು ನೋವಿನ ರಹದಾರಿಯಾಗದಂತೆ ಸೂಕ್ತ ಮುನ್ನೆಚ್ಚರಿಕೆ ಮತ್ತು ಅಗತ್ಯ ಅಭಿವೃದ್ಧಿ ಕಾಮಗಾರಿ ಕೈಗೊಳ್ಳಬೇಕಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.